Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಸೂಪರಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವ್ಲಾಗ್ ಬಂದು ಸಂಡೇದಾಗಿರುತ್ತೆ. ಸಂಡೇ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಆವತ್ತಿನ ದಿವಸ ಯಾವ ರೀತಿ ಇತ್ತು, ಹಾಗೆ ನಾನು ಯಾವ ರೀತಿ pooje ಮಾಡಿದೆ, pooje ಎಲ್ಲ ಆದಮೇಲೆ ಸ್ವೀಟ್ನ ತಿನ್ನಿಸ್ಬೇಕಲ್ವ, ಸೊ ಹಾಗಾಗಿ ಅದಕ್ಕೋಸ್ಕರ ಕೇಸರಿ ಬಾತ್ನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಕೇಸರಿ ಬಾತ್ನ ಮಾಡಿದೆ ಅಂತ ತೋರಿಸ್ತೀನಿ. ಹಾಗೆ pooje ಎಲ್ಲ ಮುಗಿಸ್ಕೊಂಡು ಸಂಜೆಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ಲ, ಸೊ ವರಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಸ್ಯಾರಿಗೆ ಸ್ಯಾರಿ ತರೋಣ ಅಂದ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀವಿ. ಹಾಗೆ ಒಂದಷ್ಟು ಐಟಮ್ನ ತೊಗೊಬೇಕಾಗಿತ್ತು, ಅದಕ್ಕೂ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀನಿ. ಎಲ್ಲಿ ಹೋಗಿದ್ದೆ, ಯಾವ ಸ್ಯಾರಿ ಶಾಪ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಭೀಮನ ಅಮಾವಾಸ್ಯೆ ಅಂದರೆ ಹೆಣ್ಮಕ್ಳಿಗೆಲ್ಲ ಏನೋ ಒಂಥರ ಖುಷಿ ದಿವಸ. ಆವತ್ತಿನ ದಿವಸ ಗಂಡಂಗೆ ಪಾದ pooje ಮಾಡಬೇಕು ಅಂತ ಕಾಯ್ತಾ ಇರ್ತೀವಿ. ಸೊ ಆದರೆ ಹಂಗಂದರೆ ಸಾಕು ತುಂಬಾ ಜೋಕ್ಸಲ್ಲಿ ಅವ್ರ ಹತ್ರ ಏನಾದರೂ ಈಸ್ಕೊಳಕ್ಕೆ pooje ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಅಲ್ಲ, ನಮಗೇನೋ ಒಂಥರ ಮನಸ್ಸಲ್ಲಿ ಖುಷಿ, ಅವರು ಪಾದ pooje ಮಾಡಿದ್ರೆ ಹಾಗೆ ಅವ್ರನ್ನ ಆಯಸ್ಸನ್ನು ಬೇಡ್ಕೊತೀವಲ್ಲ, ಸೊ ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ ಅಷ್ಟೇ. ಸೊ ಅವರಿಂದಾಗಲಿ ಏನೇ ಒಂದು ಗಿಫ್ಟ್ ಸಿಗುತ್ತೆ ಮತ್ತು ಇನ್ನೇನ್ಕೋ pooje ಮಾಡೋದು ಅನ್ನೋ ಥರನೇ ಅಲ್ಲ. ಸೊ ನಾನಂತೂ pooje ಮಾಡ್ತೀನಿ ಹೊರತು ಬಟ್ ಏನೂ ಅವ್ರ ಹತ್ರ ನಾನು ಅವ್ರು ಕೊಟ್ಟರು ಅಷ್ಟೇ, ಕೊಡಲಿಲ್ಲ ಅಂದರೂ ಅಷ್ಟೇ, ನಾನು ಮತ್ತೆ ಏನು ಕೇಳೋಕ್ಕಾಗಲಿ ಹೋಗಲ್ಲ. ಸೊ ನನಗೇನೋ ಒಂಥರ ಬಲ, ನಮಗೇನೋ ಒಂಥರ ಅವ್ರಿಗೆ ಯಾವತ್ತಿನ ದಿವಸ pooje ಮಾಡಿದ್ರೆ ಅವರ ಆಯಸ್ಸು ವೃದ್ಧಿ, ಅವರು ಗಟ್ಟಿ ಆಗುತ್ತೆ ಇನ್ನು ಅನ್ನೋ ಒಂಥರ ನಮಗೆ ಮನಸ್ಸಲ್ಲಿ. ಸೊ ಈ ಒಂದು ಕಾರಣಕ್ಕೋಸ್ಕರ ಆವಾಗಿಂದ ಹಿರಿ ತಲೆಗಳಿಂದ ಬಂದಿರೋದಲ್ವ ಇದು. ಸೊ ನಮಗೇನೋ ಅದು ಆ ಕಡೆಯಿಂದ ನಡೆಸ್ಕೊಂಬಂದಿರೋದನ್ನ ನಾವು ಮಾಡ್ಕೊಂಡು ಹೋಗೋಣ, ನಮಗೇನು ಗೊತ್ತೋ ಸೊ ಅದರಲ್ಲಿ ನಾವು ದೇವ್ರನ್ನ ಬೇಡಿಕೊಂಡು ಅವ್ರನ್ನ ಪಾದ pooje ಮಾಡಿ ಅವ್ರ ಆಯಸ್ಸು ಗಟ್ಟಿಯಾಗಿರಲಿ ಅಂತ, ದೀರ್ಘಾಯುಷ್ ಕಾಲ ಚೆನ್ನಾಗಿರಲಿ ಅಂತ ಬೇಡಿಕೊಂಡು ಮಾಡೋವಂಥದ್ದು ಅಷ್ಟು ಬಿಟ್ಟರೆ, ಸೊ ಇಲ್ಲ ಕಾಯ್ತಾ ಇರ್ತೀವಿ ಅಂದರೆ ಏನೋ ಒಂಥರ ಹೇಳೋದು, ಏನೋ ಇಸ್ಕೊಳಕ್ಕೆ ಹಾಗೆ ಹೀಗೆ ಅಂತ ಅಂತಾರೆ. ಸೊ ಸುಮ್ಮನೆ ತಮಾಷೆಗೆ. ಸೊ ಖಂಡಿತವಾಗ್ಲೂ ಅಲ್ಲ, ತುಂಬಾ ಆವತ್ತಿನ ದಿವಸ ಎಲ್ಲ ಹೆಣ್ಮಕ್ಳಿಗೂ ಸೊ ಅವರ ಗಂಡನ ಆಯಸ್ಸನ್ನ ಬೇಡ್ಕೊಳೋದು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಸಹ ತುಂಬಾ ಒಳ್ಳೆಯ ದಿವಸ ಅಂತಲೇ ಅಲ್ವಾ. ಸೊ ಹಾಗಾಗಿ ನನಗೂ ಕೂಡ ಎದ್ದು ಪಟ ಪಟ ಅಂತ ಕೆಲಸ ಎಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಕೊಟ್ಟೆ. ನನ್ನ ಹಸ್ಬೆಂಡು ಸಹ pooje ಎಲ್ಲ ಮುಗಿಸಿದ್ರು. ಸೊ ನಾನು ಚಿನ್ಮಯಿಗೆಲ್ಲ ಊಟ ಮುಗಿಸ್ ಊಟ ಮಾಡಿಸಿ ಅವನ್ನ ಮಲಗಿಸಿ ನಂತರ ನಾನು ಸ್ವೀಟನ್ನ ಮಾಡೋಕ್ಕೆ ಇಟ್ಟಿದ್ದು. ಸೊ ಯಾಕೆ ಅಂದರೆ ಈಗ pooje ಮಾಡಿದ್ಮೇಲೆ ಸ್ವೀಟ್ ತಿನ್ನಿಸ್ಬೇಕಲ್ವ, ಸೊ ಹಾಗಾಗಿ ಮನೇಲಿ ಸ್ವೀಟನ್ನ ಮಾಡ್ತಾಯಿದ್ದೀನಿ. ಹಾಲ್ಕೀರನ್ನ ಮಾಡ್ತೀನಿ ಅಂದರೆ ನನ್ನ ಹಸ್ಬೆಂಡು ಬೇಡ ಅಂದರು, ಅವ್ರಿಗೆ ಅಷ್ಟಾಗಿ ಹಾಲ್ಕೀರು ಇಷ್ಟ ಆಗಲ್ಲ, ಹಾಗಾಗಿ ಕೇಸರಿ ಬಾತ್ನ ಮಾಡು ಅಂದರು. ಸೊ ಹಾಗಾಗಿ ಕೇಸರಿ ಬಾತ್ನ ಮಾಡ್ತಾಯಿದ್ದೀನಿ. ಭೀಮನ ಅಮಾವಾಸ್ಯೆ ಅಂದರೆ ಈಗ ವಿವಾಹಿತ ಮಹಿಳೆಯರಿಗೆ ಆಗಿರ್ಬೋದು, ಅವರು ತಮ್ಮ ದೀರ್ಘ ಸೌ ದೀರ್ಘ ಸೌಭಾಗ್ಯಕ್ಕಾಗಿ ಪೂಜೆಯನ್ನು ಮಾಡ್ತಾರೆ. ಅವಿವಾಹಿತ ಹೆಣ್ಮಕ್ಳು ಅಥವಾ ಹೆಣ್ಮಕ್ಳು ಮದುವೆ ಆಗಿರಲ್ಲ, ಸೊ ಅವರು ಬಾಳ ಸಂಗಾತಿಯನ್ನು ಪಡೆಯೋದಕ್ಕಾಗಿ ಆ ದಿನ pooje ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಆ ದಿನದಂದು ಶಿವ ಪಾರ್ವತಿಯನ್ನು ನೆನೆಸ್ಕೊಂಡು ಪತ್ನಿಯು ತನ್ನ ಪತಿಯ ದೀರ್ಘಾಯುಷ್ಯವನ್ನು ಕೋರಿ pooje ಮಾಡೋದೇ ಭೀಮನ ಅಮಾವಾಸ್ಯೆ. ಸೊ ಅವತ್ತಿನ ದಿವಸ ಟೈಮ್ ಬಂದು ಆರು ಹದಿನೈದರಿಂದ ಹನ್ನೆರಡು ನಲ್ವತ್ತೆರಡರವರೆಗೂ ಟೈಮ್ ಚೆನ್ನಾಗಿತ್ತೆ ಅಂತ ಹೇಳಿದರು. ಸೊ ನನಗೆ ಬಂದು ಟೈಮ್ ಆಗೋಗ್ಬಿಟ್ಟಿತ್ತು. ಏಕೆ ಅಂದರೆ ಆಗಲೇ ಇನ್ನೊಂದು ಹನ್ನೊಂದುವರೆ ಆಗ್ತಾ ಬರ್ತಿತ್ತು ನಾನು ಸ್ವೀಟ್ ಮಾಡೋಕ್ಕೆ ಹಿಡ್ದಾಗ. ಕರೆಕ್ಟಾಗಿ pooje ಮಾಡಿದ್ದು ಹನ್ನೊಂದು ಮುಕ್ಕಾಲಿಗೆ pooje ಮಾಡಿದೆ. ಸೊ ಇನ್ನೇನು ಆಗೋಗ್ತಿತ್ತು ಟೈಮು. ಸೊ ನನಗೇನಂದರೆ ಚಿನ್ಮಯ ಎಲ್ಲ ಇಟ್ಕೊಂಡು ಸ್ವಲ್ಪ ಲೇಟ್ ಆಗೇ ಹೋಯಿತು. ಹೇಗೋ ಅವನು ಮಲಗಿದ್ದ ಆರಾಮ್ಸೆ, ನಾನು ಆವಾಗ ಸ್ವೀಟ್ ಮಾಡೋಕ್ಕೆ ಹಿಡ್ದಿದ್ದು. ಸೊ ಸ್ವೀಟ್ ಏನು ಕೇಸರಿ ಬಾತ್ ಆರಾಮ್ಸೆ ಬೇಗ ಮಾಡಿಬಿಡ್ಬೋದು. ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನೋಡಿ. ಸೊ ಫಸ್ಟ್ದಾಗಿ ನಾನು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಕರ್ದು ತೆಗೆದಿಟ್ಕೊಂಡೆ. ನಂತರ ಅದೇ ತುಪ್ಪಕ್ಕೆ ಒಂದು ಕಪ್ಪು ರವೆನ ಹಾಕಿ ಕೆಂಪು ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಕೊಂಡು ತೆಗೆದಿಟ್ಕೊಂಡಿಲ್ಲ. ಸೊ ಅದೇ ಬಾಣಲಿಲೇ ಹುರಿದಿಟ್ಕೊಂಡಿದ್ವಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಬಿಸಿನೀರನ್ನ ಕಾಯಿಸಿಟ್ಕೊಂಡು ಬಿಸಿನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಒಂದು ಕಪ್ಪಲ್ಲಿ ರವೆ ತೊಗೊಂಡಿದ್ವಲ್ಲ, ಅದೇ ಒಂದು ಕಪ್ಪಲ್ಲಿ ಸಕ್ಕರೆನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಂತರ ಕೇಸರಿ ಕಲರ್ ಇರುತ್ತಲ್ಲ ಅದನ್ನು ನೀರಲ್ಲಿ ಸ್ವಲ್ಪ ಕಲಸಿ ಆ ಕೇಸರಿ ಕಲರ್ನ ಹಾಕಿ ನಂತರ ದ್ರಾಕ್ಷಿ ಗೋಡಂಬಿ ಹಾಕಿ ನಂತರ ಏಲಕ್ಕಿ ಕಾಯಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದೊಂದು ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ತುಪ್ಪನ ಚೆನ್ನಾಗಿ ಒಂದು ನೂರು ಎಮ್ ಎಲ್ ಅಷ್ಟು, ಜಾಸ್ತಿ ತುಪ್ಪ ಹಾಕಿದಷ್ಟು ಕೇಸರಿ ಬಾತು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಲಾಸ್ಟಲ್ಲಿ ತುಪ್ಪನ ಹಾಕಿಬಿಟ್ಟು ಅಥವಾ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿರುತ್ತೆ ಕೇಸರಿ ಬಾತು. ತುಂಬಾ ಸ್ವೀಟಾಗಿ ಚೆನ್ನಾಗಿ ಬಂದಿತ್ತು ಕೇಸರಿ ಬಾತು. ಸೊ ಕೇಸರಿ ಬಾತೆಲ್ಲ ಮಾಡಿ ನಂತರ ನಾನು ರವೆನ ಹಾಕಿದಾಗ ಬಿಸಿನೀರು ಹಾಕಿದ್ನಲ್ಲ, ಸೊ ರವೆ ಎಲ್ಲ ಚೆನ್ನಾಗಿ ಹಿಂಗೆ ಕುದ್ಬಿಟ್ಟು ಚೆನ್ನಾಗಿ ಆಚೆ ಎಲ್ಲ ಬಂದುಬಿಟ್ಟಿತ್ತು. ಸೊ ಅದೆಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡು ನಂತರ ನಾನು ಅವತ್ತಿನ ದಿವಸ ಬೇಳೆಕಟ್ಟು ಸಾಂಬಾರನ್ನ ಮಾಡಿದ್ದೆ. ಚಿನ್ಮಯಿಗೂ ಆಗುತ್ತೆ ಹಾಗೆ ನಮಗೂ ಟಿಫನ್ಗೆ ಆಗುತ್ತೆ ಅಂದ್ಬಿಟ್ಟು ಬೇಳೆಕಟ್ಟು ಸಾಂಬಾರನ್ನ ಮಾಡಿದ್ದೆ. ನನ್ನ ಹಸ್ಬೆಂಡು pooje ಎಲ್ಲ ರೆಡಿ ಮಾಡಿದ್ರು ಆಗಲೇ. ನಾನು ಅವ್ರಿಗೆ ಬೆಳಗ್ಗೆನೇ ಎದ್ದು ನೆಲ ಎಲ್ಲ ಒರೆಸಿ ಆಚೆ ತುಳಸಿ ಕಟ್ಟೆ ಹತ್ರ ಎಲ್ಲ ರಂಗೋಲಿ ಬಿಟ್ಟು ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ರೆಡಿ ಮಾಡಿ ಕೊಟ್ಟರೆ ಅವರು ದೇವ್ರ ಮನೆಯಲ್ಲಿ ಹೂವು ಎಲ್ಲ ಇಟ್ಟು pooje ಮಾಡಿದ್ರು. ಸೊ ನಾವು ಅವತ್ತು ಭೀಮನ ಅಮಾವಾಸ್ಯೆ ದಿವಸ ಬಾಗ್ಲತ್ರ.
ಲೋಳೆ ಸರ ಮತ್ತು ಅಂಕಲೆ ಕಡ್ಡಿ ಮತ್ತು ಬ್ರಹ್ಮದಂಡೆ ಅಂತ ಏನಂತೀವಿ ಆ ಮೂರನ್ನು ಸಹ ಬಾಗಿಲು ಮೇಲೆ ಕಟ್ತೀವಿ. ಸೊ ಅದನ್ನು ನನಗೆ ಈ ವರ್ಷ ಅಂಕಲೆ ಕಡ್ಡಿ ಮತ್ತು ಲೋಳೆ ಸರನ ಮತ್ತು ಬ್ರಹ್ಮದಂಡೆ ಏನಂತೀವೋ ಅದು ಸಿಗಲಿಲ್ಲ. ಮತ್ತು ಅದ್ರ ಬದಲು ಎಕ್ಕುದೂವದ ಕಡ್ಡಿ ಬರುತ್ತಲ್ಲ, ಸೊ ಆ ಮೂರನ್ನು ಕಟ್ಟಿದ್ದು ಅಮ್ಮನೇ ಈ ಮೂರು ಕೊಟ್ಟು ಕೊಟ್ಟರು. ಸೊ ನನಗೆ ಆ ಮೂರು ವರ್ಷ ವರ್ಷವೂ ಅಷ್ಟೇ ಅಮ್ಮನೇ ತೆಗ್ದು ಕೊ ಇಟ್ಟಿರ್ತಾರೆ, ನಾವು ಹೋಗಿ ಇಸ್ಕೊಂಬರ್ತೀವಿ. ಆ ಮೂರನ್ನು ಅಮ್ಮ ತೆಗ್ದಿಟ್ಟಿದ್ರು, ಕೊಟ್ಟರು. ನಾವು ಅದನ್ನು ಕಟ್ಟಿ ನನ್ನ ಹಸ್ಬೆಂಡು pooje ಮಾಡಿದರು. ಅಷ್ಟರಲ್ಲಿ ಅವರು pooje ಮಾಡಿ ಆರಾಮ್ಸೆ ನಾಷ್ಟ ಮಾಡಿ ಕೂತಿದ್ರು. ಅವತ್ತಿನ ದಿವಸ ಏನು ಅಂದರೆ ಹೆಣ್ಮಕ್ಳು ವ್ರತ ಅಂತ ಹೇಳ್ತಾರಲ್ವ, ಭೀಮ್ನ ಭೀಮೇಶ್ವರ ವ್ರತ ಅಂತ ಹೇಳ್ತಾರೆ ಅವತ್ತಿನ ದಿವಸ. ಸೊ ಉಪವಾಸ ಇಟ್ಕೊಂಡು pooje ಮಾಡಬೇಕು ಅಂತ ಅವತ್ತಿನ ದಿವಸ ಎಲ್ಲ ಉಪವಾಸ ಇರ್ತಾರೆ. ಅದೊಂದಷ್ಟು ವಿಧಿ ವಿಧಾನಗಳಿದೆ, ನಮ್ಗೆ ಅಷ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಅವತ್ತಿನ ದಿವಸ ಏನೋ pooje ಮಾಡಬೇಕು ಗಂಡನ ಪಾದಕ್ಕೆ, ಅವ್ರ ಆಯಸ್ಸನ್ನು ಬೇಡ್ಕೊಳಕ್ಕೆ ಅಂತ ಅಂತಾರೆ. ಸೊ ಹಾಗಾಗಿ ಆವತ್ತಿನ ದಿವಸ ನಾನು ಸಿಂಪಲ್ಲಾಗಿ ನನಗೇನು ಗೊತ್ತೋ ಆ ರೀತಿ pooje ಮಾಡಿದ್ದಷ್ಟೆ. ಬಟ್ pooje ಮಾಡೋವರೆಗಂತೂ ಟಿಫನ್ ಏನೂ ಮಾಡಿರಲಿಲ್ಲ. ಆಲ್ರೆಡಿ ಹನ್ನೊಂದು ಮುಕ್ಕಾಲಾಗಿತ್ತು. ಸೊ ನಾನು pooje ಮಾಡಿದ್ಮೇಲೆ ಟಿಫನ್ನ ಮಾಡಿದ್ದು. ಸೊ ನನಗೆ ಇಷ್ಟ ಅವ್ರ ಕಾಲನ್ನ ತೊಳೆದು ಫಸ್ಟ್ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಕಡ್ಡಿ ಹಚ್ಚಿ ಅವ್ರ ಕೈಲಿ ಫಸ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇಟ್ಸ್ಕೊಂಡು ಅವ್ರಿಗೂ ಸಹ ಅಕ್ಷತೆ ಕಾಳನ್ನ ಅಕ್ಷತೆನ ಏನು ಕಲಸಿಟ್ಟಿರ್ತೀವಲ್ಲ ಅದನ್ನು ಸ್ವಲ್ಪ ಹಣೆಗೆ ಹಚ್ಕೊಂಡು ಇಬ್ಬರೂ ಅರಿಶಿನ ಕುಂಕುಮ ಅವರು ನನಗಿಟ್ಟು ಅವರಿಗೆ ಕುಂಕುಮ ಇಟ್ಬಿಟ್ಟು ಸೊ ಆಮೇಲೆ ಊದ್ಬತ್ತಿ ಹಚ್ಚಿ ಸೊ ಕಂಕಣ ಅಂತ ಏನು ಮಾಡಿರ್ತೀವಲ್ವ ಅದನ್ನು ಮೂರು ಎಳೆಯಲ್ಲಿ ಅಥವಾ ಐದು ಎಳೆ ಒಂಬತ್ತು ಎಳೆ ಈ ಥರ ಮಾಡಿ ಅದಕ್ಕೆ ಆ ವ ಆ ಒಂದು ಕಂಕಣ ದಾರನ ಗಂಟಾಕಿ ಒಂದು ಐದು ಗಂಟು ಈ ಥರ ಹಾಕ್ಬಿಟ್ಟು ಒಂದು ಸೇವಂತಿಗೆ ಹೂವಿಗೆ ಕಟ್ಟಿ ಅದನ್ನು ಕಂಕಣನ ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕಟ್ಬಿಟ್ಟು ಅದನ್ನು ಊದ್ಬತ್ತಿ ಹಚ್ಚಿದ ಮೇಲೆ ಊದ್ಬತ್ತಿ ಹೊಗೆನ ಕೊಟ್ಟು ನಂತರ ಕಟ್ಕೊಂಡು ಆಮೇಲೆ ಪೂಜೆನ ಮಾಡಿದ್ದು. ಮತ್ತು ಲಾಸ್ಟಾಗಿ ಮಂಗಳಾರತಿ ಮಾಡಿ ನಂತರ ಕೆಂಪಾರತಿ ಮಾಡಿ ಇಟ್ಟುಕೊಂಡಿದ್ದೆ. ಸೊ ಲಾಸ್ಟಿಗೆ ಕೆಂಪಾರತಿನ ಮಾಡಿಬಿಟ್ಟು ನಮಸ್ಕಾರ ಹಾಕ್ಕೊಂಡಿದ್ದು. ಅವರ ಕಾಲಿಗೆ ಏನು ಮುಡ್ಸಿರ್ತೀನೋ ಹೂವು ಸ್ವಲ್ಪ ಅದನ್ನು ಮುಡಿಸ್ಕೊಂಡೆ. ನಂತರ ಅಕ್ಷತೆ ಕಾಳನ್ನ ಹಾಕ್ಸ್ಕೊಂಡು ಅವ್ರ ಪಾದನ ಏ ತೊಳೆದಿರ್ತೀನಲ್ಲ ಅದೇ ಪಾದದ ನೀರನ್ನ ಸ್ವಲ್ಪ ನನ್ನ ಮೇಲೆ ಹಿಂಗೆ ಚುಮ್ಮಿಸ್ಕೊಂಡಿದ್ದು. ಸೊ ಈ ಥರ ನಾನು ವರ್ಷ ವರ್ಷ ಇದೇ ಥರ ನಾನು pooje ಮಾಡೋದು. ಸೊ ನನಗೇನು ಗೊತ್ತೋ ಆ ರೀತಿ ನಾನು pooje ಮಾಡ್ತೀನಿ. ಇನ್ನೂ ಎಷ್ಟೋ ಥರ ಇದೆ ವಿಧಿವಿಧಾನ, ಬಟ್ ನನಗೆ ಅಷ್ಟಾಗಿ ಅದೆಲ್ಲ ಗೊತ್ತಿಲ್ಲ. ಈ ಥರ ಸಿಂಪಲಾಗಿ pooje ಮಾಡಿ ಮುಗಿಸಿ ಆಮೇಲೆ ಸ್ವೀಟನ್ನ ತಿನ್ನಿಸಿದ್ದು. ಸೊ ನೋಡಿ ಇಷ್ಟೇ ನಾನು ಭೀಮನ ಅಮಾವಾಸ್ಯೆ ದಿನ ನನ್ನ ಹಸ್ಬೆಂಡ್ಗೆ pooje ಮಾಡೋದು ಅಂದರೆ. ಸೊ ಅದನ್ನು ನೀರನ್ನ ಮತ್ತು ಕೆಂಪು ನೀರನ್ನ ಆಚೆ ಗಿಡ ತಾವ ಆ ಕಡೆ ಚೆಲ್ಬಿಡ್ತೀನಿ ಅಷ್ಟೇ. ಸೊ ನನ್ನ ಮಗಳು ರೇಗಿಸ್ತಾ ಇದ್ಲು, ಅಮ್ಮ ಹುಷಾರಾಗಿ ಮಾಡಮ್ಮ ಮಂಗಳಾರತಿನ, ಹಾಗೆ ಕಡ್ಡಿನೆಲ್ಲ ಕಡ್ಡಿದು ಮುಂದೆ ಹುರಿದಿರ್ತಲ್ಲ ಅದೆಲ್ಲ ಅಪ್ಪನ ಮೇಲೆ ಬೀಳಿಸ್ಬಿಡಿ ಅಂತೆಲ್ಲ ನಗಿಸ್ತಾ ಇದ್ಲು ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡು. ಅವಳೇನು ಗೊತ್ತಾ, ಆಗಲೇ ತುಂಬ ವರ್ಷದಿಂದ ನೋಡ್ಕೊಂಬಂದಿದ್ದಾಳಲ್ಲ, ಹೆಂಗೆ ಹೇಳ್ತಾಳೆ ಗೊತ್ತಾ, pooje ಮಾಡಬೇಕು ಅಂತ ಬೆಳಗ್ಗೆ ಹೇಳ್ತಿದ್ದಂಗೆ ನನಗೆ ಗೊತ್ತು ಅಂತ ಹೇಳ್ತಾ ಇದ್ದಾಳೆ. ಸೊ ನಮಗೆ ಶಾಕು, ಅವಳು ನೆನ್ಪಿಕ್ಕೊಂಡಿದ್ದಾಳೆ, ಹೋದ ವರ್ಷ ಎಲ್ಲ ಮಾಡಿರ್ತೀವಲ್ಲ ಅದನ್ನು ನೆನ್ಪಿಕ್ಕೊಂಡಿದ್ಲು, ಹೇಳ್ತಾಯಿದ್ಲು. ಸೊ ನಾನು pooje ಮಾಡೋಷ್ಟೊತ್ತಿಗೆ ಆರಾಮ್ಸೆ ಒಂದು ಅವರ್ ಮಲಗಿದ್ದು ನಾನು ಅಷ್ಟೇ ಎದ್ದೇ ಬಿಟ್ಟ. ಚಿನ್ಮಯು ಸಹ ಸ್ವೀಟ್ ತಿನ್ನಿಸ್ತಾ ತಿಂತಾಯಿದ್ವಲ್ಲ ಅಷ್ಟರಲ್ಲಿ ಎದ್ದ ಅವನಿಗೆ. ಸೊ ನಾನಿನ್ನು ಟಿಫನ್ ಮಾಡಿರಲಿಲ್ಲ, ಟಿಫನ್ ಎಲ್ಲ ಮಾಡಿಕೊಂಡು ಲಹರಿಗೂ ಸಹ ಇನ್ನೂ ಸ್ನಾನ ಮಾಡಿಸಿಲ್ಲ, ಚಿನ್ಮಯಿಗೂ ಸ್ನಾನ ಮಾಡಿಸಿಲ್ಲ. ಅವರಿಬ್ರಿಗೆ ಸ್ನಾನ ಮಾಡಿಸಿ ಮಧ್ಯಾಹ್ನ ಸಂಜೆಗೆ ಆಗಲೇ ಒಂದು ತ್ರೀ ಓ ಕ್ಲಾಕ್ ಆಗಿತ್ತೇನೋ ನಾವು ಹೋಗಿ ಹೊರಡೋಣ ಅನ್ನೋಷ್ಟರಲ್ಲಿ. ಸೊ ಈ ಸಂಡೇ ರಜೆ ಸಿಕ್ಕಿದ್ರೆ ನನ್ನ ಹಸ್ಬೆಂಡ್ ಆಫೀಸ್ಗೆ, ಸೊ ಮತ್ತೆ ನೆಕ್ಸ್ಟ್ ಸಂಡೇವರೆಗೂ ಕಾಯಬೇಕು ಸ್ಯಾರಿ ತೊಗೊಂಬರೋಕ್ಕೆ ದೇವ್ರಿಗೆ. ತೊ ಬಂದೇ ಬಿಡ್ತು ಇನ್ನೇನು ಹಬ್ಬ. ಸೊ ಹಾಗಾಗಿ ಹೋಗಿ ತಂದುಬಿಡೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಆಮೇಲೆ ಇನ್ನೊಂದೇನು ಅಂದರೆ, pooje ಮಾಡ್ದಿಂದಲೇ ನೋಡಿದ್ರಲ್ಲ ನೀವೇ, ಅವರು ಏನು ಸ ಅವ್ರ ಕೈಲಿ ಏನಾಗುತ್ತೋ ಅದೇ, ಅದು ಚಾಕ್ಲೇಟ್ ಆಗಿದ್ರೆ ಚಾಕ್ಲೇಟು, ಕಾಸಾದರೆ ಕಾಸು, ಇಷ್ಟೇನಾ ಅಂತ ನಗಿಸ್ತಾ ಇದ್ದೆ, ಇಷ್ಟೇನಾ ಅಂತ. ಸೊ ಅವ್ರ ಪ್ರೀತಿ ಏನಾಗುತ್ತೋ ಅದು ತಂದು ಕೊಡ್ತಾರೆ. ಸೊ ಚಾಕ್ಲೇಟ್ ಎಲ್ಲರಿಗೂ, ಮಕ್ಳಿಗೆ ಚಾಕ್ಲೇಟ್ಸು ಈ ಥರ ತಂದಿದ್ದರು, ಅದರಲ್ಲೇ ಒಂದು ನನಗೂ ಕೊಡ್ತಾಯಿದ್ರು. ಅಮೌಂಟ್ ಇದ್ದರೆ ಅಮೌಂಟ್ ಕೊಡ್ತಾರೆ ಒಂದೊಂದ್ಸಲ, ಇಲ್ಲಾಂದರೆ ಪರವಾಗಿಲ್ಲ ನನಗೆ ಬೇಡ ಅಂತಲೇ ಹೇಳ್ತೀನಿ. pooje ಮಾಡಿ ಹಂಗೆ ಇರಿಸ್ಕೊ, ಹಂಗೆ pooje ಮಾಡಬಾರ್ದಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರ ಕೈಲಿ ಏನಾಗುತ್ತೋ ಅದು ಕೊಡಿಸ್ತಾರೆ. ಸೊ ಹೇಳ್ತಾಯಿದ್ರು ನಕ್ಕೊಂಡು, ಯಾಕೆ ಹೋಗ್ತಾ ಇಲ್ವಾ, ಸ್ಯಾರಿ ಕೊಡ್ಸಲ್ವಾ ಅಂತ ಹೇಳ್ತಾಯಿದ್ರು. ನೋಡಿ ಇಲ್ಲಿ ಹೇಗೆ ಅಂದರೆ ಸ್ಯಾರಿ ತೊಗೊಳಕ್ಕೆ ಹೋಗೋದು ವರಲಕ್ಷ್ಮಿ ಹಬ್ಬಕ್ಕಾದರೆ, ಸೊ ಅದೇ ನ ಅದು ನನಗೆ ಅಲ್ವಾ, ಹಬ್ಬಕ್ಕೆ ಲಕ್ಷ್ಮಿ ಕೊಡ್ಸಿದ್ಮೇಲೆ ಅದೇ ನಾವೇ ಅಲ್ವಾ ಹಾಕೊಳ್ಳೋದು. ಸೇ ಅದಕ್ಕೂ ಆಗುತ್ತೆ, ಹಾಗೆ ಈ ಥರ ಗಿಫ್ಟ್ ಕೊಟ್ಟಂಗೂ ಆಗುತ್ತೆ, ಮತ್ತು ನನಗೆ ಒಂದಿನ ಬಿಟ್ಕೊಂಡು ನಂದು ಬರ್ತಡೇ ಇದೆ ಅದಕ್ಕೂ ಆಗುತ್ತೆ ಅಂತ ಎಲ್ಲ ಹಿಂಗೆ ಹೇಳ್ತಾಯಿದ್ರು. ಸೊ ರೇಗಿಸ್ತಾಯಿದ್ರು. ಸರಿ ಆಯಿತು ಬಿಡಪ್ಪ ಅಂದ್ಬಿಟ್ಟು ಸೊ ಲಾಸ್ಟಿಗೆ ಹೊರಟಿದ್ದೀವಿ. ಮಧ್ಯಾಹ್ನ ಊಟ ಮಾಡಿಕೊಂಡು ಲಹರಿಗೆಲ್ಲ ಫ್ರೆಶಪ್ ಮಾಡಿ ಅವಳಿಗೆ ಹೊಸ ಹೇರ್ ಸ್ಟೈಲ್ ಹಾಕಿದ್ದೆ ನಾನೇನೆ, ಚೆನ್ನಾಗಿ ಕಾಣ್ತಿದ್ಲು ಒಂಥರ ನೋಡಿ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಒಂಥರ ಸಿಂಪಲಾಗಿ ಚೆನ್ನಾಗಿ ಕಾಣ್ತಾಯಿದ್ಲು. ಸೊ ಇಲ್ಲಿಂದ ನಾವು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಮ್ಮನೂ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಚಿನ್ಮಯನ ಕರ್ಕೊಂಡು ಹೋದರೆ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು, ಹೇಗಿದ್ರು ನನ್ನ ತಮ್ಮ ಮನೇಲಿದ್ದಾನೆ, ಅಲ್ಲಿ ಮಲಗಿಸ್ಬಿಟ್ಟು ಅಮ್ಮ ಮನೇಲೆ ಅಮ್ಮ, ನಾನು ಮತ್ತು ಲಹರಿ, ನನ್ನ ಹಸ್ಬೆಂಡು ಇಷ್ಟು ಜನನೂ ಹೋಗ್ತಾಯಿದ್ದೀವಿ. ಸೊ ಮನೆಗೆ ಹೋಗ್ತಾಯಿದ್ದೀವಿ ಈಗ ಅಮ್ಮನ ಮನೆಗೆ. ಸೊ ಅಲ್ಲಿ ಅವ್ನು ಇವಾಗ ಇನ್ನೇನು ಮನೆಗೋ ಟೈಮು, ಹಾಗಾಗಿ ಮನೇಲಿ ಮಲಗಿಸ್ಬಿಟ್ಟು ಹೋಗೋಣ ಅಂತ ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಬಂದೆ, ಬಂದು ಚಿನ್ಮಯಿನ ಫೀಡ್ ಮಾಡಿಸ್ಬಿಟ್ಟು ಸೊ ನೋಡಿ ಊಟ ಎಲ್ಲ ಮಾಡಿಸಿದ್ದೆ ಮನೆಯಲ್ಲೇ. ಸೊ ಜೋಲಿ ಆಗಿ ಇರುತ್ತೆ ಅಮ್ಮ ಮನೇಲೂ, ಅಲ್ಲಿ ಹಾಕ್ಬಿಟ್ಟು ಮನ್ಗಿಸಿದ್ದೀನಿ. ನನ್ನ ತಮ್ಮ ಇರ್ತಾನೆ ಆರಾಮಾಗಿ, ಅವನು ನೋಡ್ಕೊತಾನೆ. ಸೊ ಹೊರಟಿದ್ದೀವಿ ಅಮ್ಮ ನಾನು ಎಲ್ಲ. ಸೊ ನನ್ನ ತಮ್ಮಂಗೆ ಹೇಳ್ತಾ ಇದ್ದೆ, ಏಯ್ ನೋಡ್ಕೊಬೇಕು ಆಮೇಲೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಅವನು ಫೋನ್ ನೋಡ್ಕೊಂಡು ಕೂತಿದ್ದ, ಹಾಗಾಗಿ ಹೇಳ್ತಾ ಇದ್ದೆ. ಸೊ ಅವನು ವೀಡಿಯೋಗೆ ಅಂದರೆ ಮುಂದೆ ಬರೋದೇ ಇಲ್ಲ.
ಅದೇ ಈ ಥರ ಬಟ್ಟೆ ಸಂಭವ ಎರಡು ರಾಗಿ ಪೈರು ಹಾಕೋಕ್ಕೆ, ಗೋಧಿ ಪೈರು ಹಾಕೋಕ್ಕೆ.
ಎಂತ ಮಕ್ಕಳು
ಅಲ್ಲ ನೋಡಿ, ತೋರಿಸಿಲ್ಲ ಅವೆಲ್ಲ ಸಂಪು ಅಂತ ದೊಡ್ಡವು ಒಂದಿಷ್ಟು ಬಿದ್ದವು.
ಎಂತ ಹೇಳು?
ರಾಗಿ ಪೈರು ಹಾಕ್ತೀನಿ.
ಗೋಧಿ ಪೈರು.
ಅದೇ ಮುಂದೆ ಇಕ್ಬೇಕಾ ದೇವ್ರ ಮುಂದೆನಾ?
ಹಾಂ,
ಅದ್ರಲ್ಲಿ ಹಾಕಂಗಿಲ್ಲ ಕಣಮ್ಮ, ಕಪ್ಪಲ್ಲೂ ಹಾಕ್ಬೋದು.
ಅದರಲ್ಲೇ ತೋರಿಸಿರೋದವಳು ಈ ಥರ ಬೇಸ.
ಕಪ್ಪಲ್ಲಿ ಸಣ್ಣ ಸಣ್ಣ ಕಪ್ ಟೀ ಕುಡಿಯೋ ಕಪ್ ಬತ್ತವಲ್ಲ, ಅದ್ರೊಳಗೂ ಹಾಕ್ಬೋದು.
ಹ್ಞೂ, ಹಾಕ್ಬಿಟ್ಟು ಅದರೊಳಗೆ ಒಳೆಕಲ್ ಚುಚ್ಚಕ್ಕೆ ಥರ ಡಬ್ಬಿಟ್ಬಿಟ್ಟು ಅದ್ರಾಗೆ ರಾಗಿ.
ನಾನು ಹಾಕ್ತೀನಿ ನೋಡು. ಹೌದು, ದೊಡ್ಡವು.
ಹಾಂ, ಇಷ್ಟ ಇಷ್ಟಾಗ್ಲದು ಹಾಕ್ಬಿಟ್ಟು ರಾಗಿ ಪೈರು ಇದು ಗೋಧಿ ನೆನೆಸ್ಬಿಟ್ಟು ಇವತ್ತು ನೆನೆಸ್ಬೇಕು, ನಾಳೆಗೆ ಗೋಧಿ ನೆನೆಸಿ ನಾಡ್ದು ಅದಕ್ಕೆ ಹಾಕೋದು.
ಹ್ಞೂ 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 ಯಾವ್ಯಾವು?
ಮಣ್ಣೆಲ್ಲ ಜಡ್ಡಿಡ್ದು ಬರೀ ಗೋಧಿ ಪೈರೆ ಸಖತ್ತಾಗುತ್ತೆ.
ಬರೇ ಗೋಧಿದೊಂದೇನಾ? ಅದೆಂಥದೊಂದು ಗೋಧಿ ರಾಗಿ.
ಹಾಂ, ಅದಲ್ಲಲ್ಲ, ಬರೀ ಗೋಧಿ ಪೈರೆ. ನೀನು ಹೇಳ್ತಿರೋದು ಎಲ್ಲ ಧಾನ್ಯನ ಧಾನ್ಯಗಳ್ದಲ್ಲ, ಅವ್ರು ಯಾರೋ ಮಾಡಿದ್ರು, ನಾನು ಆ ಥರ ಮಾಡಲ್ಲ.
ಹ್ಞೂ ನೀನು ಅವತ್ತು ಹಂಗೆ ಅಲ್ವಾ ಹೇಳಿದ್ದು?
ಗೋಧಿ ಪೈರು ಒಂದೇ.
ನಾನು ರಾಗಿ ಗೋಧಿ ಮಾಡ್ತೀನಿ ತಡಂಗಾರೆ, ಚೆನ್ನಾಗಿ ಬರ್ತದೆ ಸೇಮ್ ರಾಗಿ ಥರ.
ನೀನು ನಾಳೆಯಿಂದನೇ ಮಾಡಬೇಕು. ರಾಗಿದಾದ್ರೆ ಹತ್ತು ದಿನ ಬರ್ಬೇಕು ಅದು ಗೋಧಿ.
ಹೌದಾ
ಒಂದಿನ ಎಲ್ಲ ನೆನೆಸ್ಬೇಕು ನೀರಲ್ಲಿ.
ರೀ? ಬ್ಯಾಗ್ ತಂಡ ಬ್ಯಾಗ್ ತಂಡ್ಲಿಲ್ವಾ ಮತ್ತೆ?
ಇಲ್ಲ ಇಲ್ಲ,
ಬ್ಯಾಗ್ ಇತ್ತು ಕಣೋ ಇಲ್ಲೆಲ್ಲ ಪುಟ. ಉಪ್ಪು ಹುಷಾರಾಗಿ ನೋಡ್ಕೊಳ ಪುಟ. ಹಾಂ, ಬೈಕ್ ಸಿಕ್ತು ಅಂದರೆ ಹ್ಞೂ ಹಂಗೆ ಮಾಡೋಕೆ.
ಯಾರು ಚಂದ ಮಾಡ್ಬೇಕಲ್ಲಮ್ಮ, ಯಾರು ಚಂದ ದೇವ್ರಿಗೆ ಅದೊಂದು ಯಾರು ಚಂದ
ಹ್ಞೂ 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 ಆಮೇಲೆ ಪುಟ ಇಲ್ಲಿ ನೀರಾಗ ಬೇಕಾದ್ರೆ ಎದ್ದಾಗ ಕುಡ್ಸೋ. ಹ್ಞೂ ಹಿಂಗೆ ಇಟ್ಕೊ ಬರ ಮೇಲೆ, ಹಿಂಗೆ ಇಟ್ಕೊ ಒಂದು ನಿಮಿಷ ಹಂಗೆ.
ಎರಡು ಬೋಲ್ ಅಷ್ಟೇ. ಬ್ಯಾಗ್ ಎತ್ಕೊಬೇಕಿತ್ತು ತಾನೇ ಅದು. ಹೆಂಕನ ಬ್ಯಾಗ್ ಎತ್ಕೊಂಬೇಕು ತಾನೆ.
ಅದೇ ಬ್ಯಾಗ್ ಇಟ್ಕೊಂತೀನಿ. ಸೀರೆ
ಆ ಸೀರೆ ಯಾವ್ದಮ್ಮ? ಎಲ್ಲ ಕಲರ್ ಸೀರೆ. ಶ್ರೀಮಂತ ಶ್ರೀಮಂತ ಎಷ್ಟು ಮಾಡ್ಕೊಳ್ಳಿ ಶ್ರೀಮಂತ. ಇವಾಗ ಇವಾಗ ಹುಟ್ಟದಾಗ ಎಲ್ಲ ಅಂತ
ಹೌದಾ
ಇದೇ ಸೇಮ್ ಸೀರೆ ಇವಾಗ ತಂದಿರೋದು.
ಹೌದಾ?
ಸೇಮ್ ಸೀರೆನೇ ಹೇಳು.
ಅದು ಅದೇ ಹಾಂ, ಅಯ್ಯೋ ಎಡಿಟ್ ಮಾಡ್ಕೊಂಡಿಲ್ಲ, ಎಷ್ಟೊಂದು ಮಾಡ್ಕೊಂಡಿದ್ದೀನಿ.
ಸೇಮ್ ಸೀರೆ ಹೇಳು. ಇದೇ ಗ್ರೀನ್, ಇದೇ ಇದೇ ಎಲ್ಲ ಕಲರ್.
ಹೌದಾ?
ಇದೇ.
ಸರಿ ಬಾ, ಟೈಮ್ ಹೋಗೋಣ. ಬಾ ಬಾ ಬಾ.
ಎಷ್ಟು ವರ್ಷ?
ಆದಷ್ಟು ನನಗೆ ಪುಟ ಎದ್ದು ತೂಗು ತೂಗು ಬಿಡ್ಬೇಡ. ಸೌಂಡ್ ಮಾಡೋ ಒಟ್ಟಿಗೆ ಸೌಂಡ್ ಕಮ್ಮಿ ಫೋನ್ ಬರ್ತದಂತೆ. ಫೋನ್ ಮ್ಯೂಸಿಕ್ಕಿಗೆ ಎದ್ಬಿಡ್ತಾನೆ. ಗಾಡಿ ಹಾಕೋ ಮುಂದಕ್ಕೆ ಇದು ಜೋರಾಗಿ ಗಾಡಿ ಸೌಂಡ್ ಆದ ಪರ್ಸ್ ಐತೆ, ಪರ್ಸ್ ಐತೆ, ಉಪ್ಪು ಆಗಲ್ಲ ಗಾಡಿ.
ಪರ್ಸ್ ಐತೆ. ಆಗಲ್ಲ ಗಾಡಿ. ಇಲ್ಲ.
ಇಲ್ಲ
<laughs>
ಪರ್ಸ್ ಪರ್ಸ್ ಐತೆ, ಅದೇ ಗಾಜಿಂದು.
ಪರ್ಸ್ ಪರ್ಸ್ ಐತೆ, ಅದೇ ಗಾಜಿಂದು.
ಸೊ ಪೈರ್ ಥರ ಹಾಕ್ಬಿಟ್ಟು ಲಕ್ಷ್ಮಿ ಮುಂದೆ ಇಡೋಕ್ಕೆ ಅಂತ ಚೆನ್ನಾಗಿ ಕಾಣುತ್ತೆ.
ಕಾಣ್ಲಾ?
ಹಾಗೆ ಅದಕ್ಕೆ ಬಾಳೆಹಣ್ಣು ಬೌಲಿಗೆ ಹಾಕಿ ಗೋಧಿ ಪೈರನ್ನ ಸೊ ಇಡೋಕ್ಕೆ ಅಂತ ಕೇಳ್ತಾಯಿದ್ರು.
ಹ್ಮ್ ಕಾಣ್ಲಾ ರೀ? ಹಾ, ಏನು?
ನಾನು ಅಂದ್ಕೊಂಡಿದ್ದೀನಿ ನೋಡೋಣ, ರಾಗಿ ಪೈರನ್ನ ಕಪ್ ಕಪ್ಪಲ್ಲಿ ಹಾಕ್ತಾರೆ, ಚೆನ್ನಾಗಿ ಕಾಣುತ್ತೆ ಲಕ್ಷ್ಮಿ ಮುಂದೆ ಇಡೋಕ್ಕೆ ಅಂತ. ಸೊ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ, ಮಾಡ್ತೀನೋ ಮಾಡಲ್ವೋ. ಸೊ ಟೈಮ್ಗಳೇ ಸಿಗ್ತಾಯಿಲ್ಲ, ನೋಡೋಣ ಅಂದ್ಕೊಂಡು ಬಂದಿದ್ದೀನಿ. ಅಮ್ಮ ಅದಕ್ಕೆ ಬೌಲು ಮತ್ತು ಆರ್ಚ್ ಥರದ್ದು ಬೇಕು, ಲಕ್ಷ್ಮಿಯಿಂದ ಇಡೋಕ್ಕೆ ಒಂದು ಆರ್ಚು ಆ ಥರ ಒಂದು ತೊಗೊಬೇಕು ಅಂತ ಹೇಳ್ತಾಯಿದ್ರು. ನೋಡೋಣ ಏನೇನು ತೊಗೊತೀವೋ ಏನೇನು ತಗೊಳಲ್ವೋ. ಸೊ ಸ್ಯಾರಿ ತೊಗೊಳಕ್ಕಂತ ಹೊರಟಿದ್ದೀವಿ.
ಹೋಗ್ತಾಯಿದ್ದೀವಿ. ಅಮ್ಮನ್ನ ಅಲ್ಲೇ ಒಬ್ಬರು ಗೊತ್ತಿರೋರನ್ನೇ ಆಟೋದ ಅವ್ರು ಬಂದರು. ಅಮ್ಮ ಆಟೋದಲ್ಲಿ ಬರಬೇಕು ಅಂತಿದ್ರು, ಹಾಗೆ ಗೊತ್ತಿರೋರೇ ಬಂದರು ಮನೆ ಹತ್ರ. ಅಮ್ಮ ಆಟೋದಲ್ಲಿ ಬಂದು ಇಲ್ಲೇ ಬಗ್ಲುಗುಂಟೆಯಲ್ಲಿರೋ ಡಿ ಮಾರ್ಟ್ ಹತ್ರ ಇಳಿಸಿದ್ರು. ಸೊ ಅಲ್ಲಿಂದ ಒಂದೇ ಎರಡೇ ನಿಮಿಷ ನಾವು ಹೋಗ್ತಿರೋ ಅಂಥ ಸ್ಯಾರಿ ಹಂಗೆ ಶಾಪು. ಸೊ ಶಾ ಸ್ಯಾರಿ ಶಾಪಲ್ಲ ಇದು, ಏನು ಅಂತ ಹೇಳಿಬಿಡ್ತೀನಿ. ಸೊ ನನ್ನ ಹತ್ರ ಇರೋ ಪ್ರತಿಯೊಂದು ರೇಷ್ಮೆ ಸ್ಯಾರೀಸೂ ಈ ಅಂಕಲ್ ಹತ್ರ ತೊಗೊಂಡಿರೋದು. ಸೊ ಇವರು ಓನ್ ಮಗ್ಗದಲ್ಲಿ ನೇಯಿಸೋ ಸ್ಯಾರೀಸು ಇವ್ರು ಮಾರೋದು. ಸೊ ಇಲ್ಲೇ ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ಸೊ ಮನೆಯಲ್ಲೇ ಸ್ಯಾರಿ ನಿಮಗೆ ಎಲ್ಲಿ ಬೇಕು ಅಂತ ಹೇಳ್ತೀರೋ ಅಲ್ಲಿಗೆ ಬಂದು ಸ್ಯಾರಿನ ತೋರಿಸ್ತಾರೆ. ಸೊ ನನಗೂ ಹಾಗೆ ಮಾಡಿದ್ದು. ಸೊ ನನ್ನ ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೆ ಸೀಮಂತಕ್ಕಾಗಿರ್ಬೋದು ಎಲ್ಲನೂ ಅಷ್ಟೇ ಮನೆಯಲ್ಲೇ ಬಂದು ತೋರಿಸ್ತಾರೆ ಪಾಪ. ನಮಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಬೋದು. ಸೊ ಹಾಗಾಗಿ ಇವ್ರ ಹತ್ರನೇ ನಾನು ಅಮ್ಮನೇ ಆಗಿರ್ಬೋದು, ಅಮ್ಮ ಹದಿನೈದು ವರ್ಷದಿಂದನೂ ಇವ್ರ ಹತ್ರನೇ ರೇಷ್ಮೆ ಸ್ಯಾರೀಸ್ ಆಗಿರ್ಬೋದು, ಕಾಟನ್ ಸ್ಯಾರಿ ಮತ್ತು ಬನಾರಸ್ಸು, ಸಾಫ್ಟ್ ಸಿಲ್ಕ್ಸು ಈ ಥರದ ಬನಾರಸ್ ಸಿಗೋಲ್ಲ ಅಂದ್ಕೊತೀನಿ. ಸೊ ಈ ಥರ ರೇಷ್ಮೆ ಸ್ಯಾರಿ, ಕಾಟನ್ ಸ್ಯಾರಿ ಈ ಥರದವು ಸಿಗ್ತವೆ. ಸಾಫ್ಟ್ ಸಿಲ್ಕು ಈ ಥರ ಸಿಗುತ್ತವೆ. ಸೊ ತೋರಿಸ್ತೀನಿ ಯಾವ ಥರ ತೊಗೊಂಡೆ ಅಂತ. ಸೊ ಇದು ಬಂದು ಪಪ್ಪನ ಆಫೀಸು, ನಮ್ಮ ನನ್ನ ಪಪ್ಪ ಅವ್ರದ್ದು ಆಫೀಸು. ನಾನು ನೋಡೇ ಇರಲಿಲ್ಲ, ಫಸ್ಟ್ ಟೈಮು ನೋಡ್ತಾ ಇರೋದು. ಇಲ್ಲೇ ಬಗ್ಲುಗುಂಟೆಲ್ಲೇ ಇದೆ. ಎಲ್ಲ ಥರನೂ ಮಾಡಿಕೊಡ್ತಾರೆ ಪಪ್ಪ. ವಿಸಿಟಿಂಗ್ ಕಾರ್ಡ್ ಆಗಿರ್ಬೋದು, ಇನ್ವಿಟೇಷನ್ ಕಾರ್ಡು, ಹಾಗೆ ಟೀ ಶರ್ಟ್ ಮೇಲೆ ಪ್ರಿಂಟು, ಪ್ರತಿಯೊಂದು ಲೇಬಲ್ಲು ಎಷ್ಟೊಂದು ಥರ ಹಾಕಿದ್ದಾರೆ ನೋಡಿ. ಅಂದರೆ ಬೇರೆ ಕಡೆ ಇತ್ತು ಆಫೀಸು, ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ನಾನು ಇಲ್ಲಿಗೆ ಶಿಫ್ಟ್ ಮಾಡಿದ್ಮೇಲೆ ನೋಡಿರಲಿಲ್ಲ ಆಫೀಸ್ನ, ಫಸ್ಟ್ ಟೈಮ್ ನೋಡಿದ್ದು. ಸೊ ಇಲ್ಲೇ ಇರೋದಂತೆ, ಆಫೀಸ್ ಹತ್ರನೇ ಮನೆ ಇರೋದು ಇರೋದು ಅಂತ ಹೇಳಿದರು. ಇವರು ಬೇರೆ ಕಡೆ ಇದ್ದರು, ಇವಾಗ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಹಾಗಾಗಿ ನಿಮ್ಮ ಆಫೀಸ್ ಹತ್ರನೇ ಇರೋದು ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ ನೋಡೋಣ ಅಂದ್ಬಿಟ್ಟು ಸೊ ಬಂದ್ವಿ. ಓಕೆ ಫ್ರೆಂಡ್ಸ್, ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿ, ತುಂಬಾ ಸ್ಯಾರೀಸ್ ಕಲೆಕ್ಷನ್ ಇತ್ತು, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಸ್ಯಾರೀಸ್ ಇತ್ತು, ಸಖತ್ತಾಗಿತ್ತು ನೋಡೋಕ್ಕೆ. ಹಾಗೆ ನಾನು ಸಹ ಸ್ಯಾರಿ ತೊಗೊಂಡೆ. ಯಾವ್ದು ತೊಗೊಂಡೆ ಏನು, ಅಮ್ಮನೂ ತೊಗೊಂಡ್ರು ಒಂದು. ಹಾಗೆ ಯಾವ ಸ್ಯಾರಿ ತೊಗೊಂಡೆ, ಮತ್ತು ಒಂದಷ್ಟು ಐಟಮ್ನ ಪರ್ಚೇಸ್ ಮಾಡಿದ್ದೀವಿ. ಏನು ಪರ್ಚೇಸ್ ಮಾಡಿದ್ದೀನಿ ಅಂತ ಎಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲೆಂತಿ ಆಗೋಗುತ್ತೆ ವಿಡಿಯೋ, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಇಲ್ಲಿಂದ ಕಂಟಿನ್ಯೂ ಆಗಿರುತ್ತೆ, ಖಂಡಿತವಾಗ್ಲೂ ಆದಷ್ಟು ಬೇಗ ಹಾಕ್ತೀನಿ, ಅದು ಇನ್ನು ಹಿಂದೆಯೇ. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.